ಗೈಸ್, ಇನಿ ನಮ್ಮೊಂಜಿ ರೂಮ್ದ ಜವನೆ ಇಲ್ಲಗ್ ಪಿದಡಿಯರೆ ರೆಡಿ ಆವೊಂದುಲ್ಲೆರ್. ತೂಕ ದಾದ ಮಾತ ಮಂತೊಂದುಲ್ಲೆರ್. ಚಡ್ಡಿಡ್ ಇಜ್ಜಂಡೆ ಆರ್. ಅಣ್ಣ, ನಮಸ್ಕಾರ.
ನಮಸ್ಕಾರ.
ದೂರ ಬಿದಾಡಿಯಾರೆ?
ಇಲ್ಲ.
ಓ, ಬಾರಿ ಸ್ಟೈಲ್ ಆವೊಂದುಲ್ಲಾರೆ.
ಬಿದಾಡ್ನಿ ಬಿದಾಡ್ನಿ, ರಜೆ ರಜೆ.
ಮದಿಮೆ ಉಂಡ?
ಮದ್ಮೆಜ್ಜೆ, ಚೂರು ಬೇಲಂಡು.
Yes.
ಪೋದ್ ರಡ್ಡ್ ದಿನ ಎಲ್ಲ ಜೋರ್ ಪುಣ್ಯ ಸುಟೋರ.
ಅಂದ ಅಂಚ. ಅವು ಬರ್ಚಾ ರಡ ಅಜಿನ.
ಏರ್ನೆ ಅವು ನಿಖಿಲನೆ ಅಂದು ಎನ್ನತ್ತೆ.
ಅವು ವಿಟ್ಲದ ಪ್ರಶಾಂತ್ ಏರ್ನ ಬಾವಲಿ ನೆಲೊಂದು.
ಬಾವಲಿ ಮೇಲೊಂದು ದಾದೆ ಬರ್ಬರಪ್ಪ.
ಅಂಚ ಉರುಗು ಗಮ್ಮತ್ತುಂಡ?
ಗಮ್ಮತ್ತು ದಾಲ ಎಲ್ಲ ಬೇಲೆ ಉಂಡು ಫ್ರೆಂಡ್ ಎಲ್ಲಡೆ.
ಹಾ ಹಾ.
ಅಂಚ ಒಂಜಿ ಬೇಲೆ ಮುಗಿತು ಬರೋಡು.
ಅಂಚ.
ಅಂಚ ನಮ್ಮ ಬೇಲೆ ಮುಲ್ಪ ಚೂರು ರಜೆ ಉಂಡತೆ.
ಹಾ ಹಾ.
ಸ್ವಲ್ಪ ಹೋದು ಎಂಗಿನಿ ಯಬ್ಬಾ, ರೂಮ್ ಉಡಿತ ನೆಂಚೆನದೆ.
ರೂಮದ ತೋಲೆ, ಇದು ಮಾತ ಡ್ರೆಸ್ ಅರ್ಧ್ಯರ ಪಾಡ್ನ ತೋಲೆ ರಾಸಿ. ಇದು ಮಾತ ಡ್ರೆಸ್ ಪಾಡ್ದ ಮೊಬೈಲ್.
ಎನ್ನ ಮೊಬೈಲ್ ಎನ್ನನ? ಎನ್ನ ಮೊಬೈಲ್ ಬರ್ತೀನ?
ಎಲ್ಲ ಜವನೇರು ರೈಸ್ ಏರು.
ಅಲ್ಲೇ ಬರ್ತಿದೆ ಗಮ್ಮತ್ತು.
ಅಲ್ಲೇ ಬುಕ್ಕೊಂಜಿ.
ಸ್ಪೆಷಲ್ ಬರ್ತದೆ.
ಬುಕ್ಕೊಂಜಿ ಜನ ರೂಮುದ ಬರೊಂದುಲ್ಲೇರು. ಅದೇ ಸ್ಪೆಷಲ್ ಗೊತ್ತ.
ವಿಡಿಯೋ ಪಾಡ್ಲಿ, ಇಂದು ಪಾಡುಲೆ ಬರ್ಲಿ. ರೊಟ್ಟಿ ಬರ್ತದೆ, ರೊಟ್ಟಿ.
ರೊಟ್ಟಿ ಬತ್ತಂಡೆ, ರೊಟ್ಟಿಗೆ ಮೀನ್ದ ಕಜಿಪ್ಪುಂಡು ಇನ್ನು.
ಜಿಂಗಡಿ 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 ಅಂಕ.
ಏ, ಮೊಬೈಲ್ ಎಣ್ಣೆ ಸಾವು ಬರ್ಲಿ.
ಒಂಜಿ ಜಾಲಿ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್. ಬೊಕ್ಕ ನಮಕೊಂಜಿ ಕೂಲಿ ದೆಕ್ಕೆರಂಜಿ ಪೇಸ್ಟ್ ಬರ್ತದೆ. ಅಂಚನೆ ನಮ್ಮ ತುಕ್ಕ ಅಡಿಗೆದ ಅಂಚಿ ಪೋತ.
ಶುಕ್ರವಾರ.
ಅಲ್ಲೇ ಒಂಜಿ ಅರ್ಧ ಆಮ್ಲೆಟ್ ಮಂತಿದ್ದು ಅತ್ತೇರು ಜಾರ್ಡ ಪಂತೆ ಕಟ್ ತಿನ್ಲೆ ನಾನೆಲ್ಲ ತಿಂತಿಜೇರೆ.
ಒಂಜಿ ತಿಂದು ಬೋರ್ಡ್ ಮಾರ.
ಅಲ್ಲೇ ಸ್ಪೆಷಲ್ ಬಂಗುಡೆ, ಮಂಗಳೂರಿನ ಬಂಗುಡೆ ಸ್ಪೆಷಲ್.
ಯಬ್ಬಾ.
ಹಾಗೆ.
ಏನ್ ಅಪ್ಲೋಡ್ ಮಲ್ಪನೆ ನಿಗಲ ಬೊರ್ಚಂದಿನ ಬಾಜಿನ ನನ್ನ ಕುಯಿನ್ ಕುಯಿನ್ ಬಾಡು ಎಡಿಟ್ ಮಲ್ತ್ ಬರ್ಲಿ. ಬೀಟ್ ಬಂದದ್ದು ಕೊರಿಯರ್ ನಾನು.
ಬೀಟ್ ಟೋನ್ ಪನ್ನನೆ ಅದೊಂದು ಯೂಟ್ಯೂಬರ್.
ಯೂಟ್ಯೂಬ್.
What YouTuber.
YouTuber ಇಂದ ಒಂದು ಹೊಸ ಪ್ರಯತ್ನದಲ್ಲಿದ್ದಾರೆ ನೋಡಿ. ಮತ್ತೊಮ್ಮೆ ಸ್ಟೈಲ್ ಅನ್ನು ಅದನ್ನು ಕಂಡಿದ್ದಾರೆ. ಡ್ರೆಸ್ ಉಂಟು. ಸ್ವಲ್ಪ ಹೊಟ್ಟೆ, ಸ್ವಲ್ಪ ನಿಮ್ಮ ಹೊಟ್ಟೆಯನ್ನು ಸ್ವಲ್ಪ ಡೌನ್ ಮಾಡಬೇಕು. ಅದು ಸ್ವಲ್ಪ ದೊಡ್ಡದಾಗಿದೆ.
ಫೋಟೋ ತೆಗೆಯುವಾಗ ನಾವು ಹೀಗೆ ಹೀಗೆ ನಿಂತುಕೊಂಡು.
ಹೇಗೆ ಅದೇ. ಅದು ಎಲ್ರದ್ದು ಹಾಗೆ. ನಾನು ಹಾಗೇನೆ ಇರುದು, ಆದ್ರೆ ನಂದು ಗೊತ್ತಾಗಲ್ಲ. ಅದು ಕ್ಯಾಮರಾ ನನ್ನ ಕೈಯಲ್ಲಿದೆ ಅಲ್ಲ.
ಮೇನ್ ಆಮ್ಲೆಟ್ ಮಲ್ದೆ ಮಾರೆ.
ತೋಜಿಲ್ಲ.
ಮೇಲೆದ ಆಮ್ಲೆಟ್.
ಆಮ್ಲೆಟ್.
ಆಯ್ನ ನರಮಾನಿ ತಿನ್ನುವ.
ಆಮ್ಲೆಟ್ ಮಲ್ತೀನಿ ಅವ ಮಲ್ತೀನಿ ದಿನಸಿ.
ನಮ್ಮ ಆಮ್ಲೆಟ್ ಸ್ಪೆಷಲಿಸ್ಟ್.
ಯಾನ್ ತಿಂತಿ ಜಿಂಡಲ್ಲ.
Welcome to
my YouTube.
ಎಕರಿಂದ ಪಾತ್ರ ಎಕರಿಂದ ಪಾತ್ರ ನಿತ್ತಿ ನಿಂಬೇರೆ.
ಎಡ್ಡೆ ಜನ ಆಂಡಲ ಮಾತ್ರ ಚೂರು ತುಲೆ ತುಲೆ ತುಲೆ.
ಹೇಗೆ?
ಕೂಟ್ಲಿ ಇಟ್ಲಿ ಬಾಯ್.
ಯಾರನ್ನ ಗಾಡಿ ಮಾತ್ರ ರೆಡಿ ಆದ.
ಆಮ್ಲೆಟ್ ತಿನ್ಕ ಬಲೆ ಬಲೆ.
ಕಡೆ ಮಂತನ ಆಮ್ಲೆಟ್ ಅಲ್ಲೇ ರೆಡಿ ಅಂತ.
ಎಡ್ಡಾತು ನಾವೇ. Thank you.
Thank you, thank you. ನಮ್ಮ ಕೈಯಿಂದ ಕೈ ನಮ್ಮ ಕೈಯಿಂದ ಆಮ್ಲೆಟ್ ಮಾಡಿದ್ದು ಫಸ್ಟ್ ಚಂದಾಗಿದೆ ಅಂತ ಹೇಳ್ತಿದ್ದಾರೆ ನಮ್ಮ.
ದೋಸ್.
ಜ್ಯೂಸ್ ಉಂಟಂತೆ.
ಹೆಂಗ ಏನೋ ದೋಜ ಸಂಜೆ ಹೊತ್ತು.
ನಿಮ್ಮ ಮುಖ ಕಾಣಲ್ಲ, ಆದ್ರೆ ಜ್ಯೂಸ್ ಕಾಣ್ತದೆ.
ನೀವು ಕುಡೀರಿ, ನೀವು ಕುಡೀರಿ.
ಬಂದಿದೆ ಮೂರು.
ಸ್ವಲ್ಪ ಕಮ್ಮಿ ಇದ್ದು ಕ್ಯಾಮರಾ.
ಬಂದಿದೆ.
ಆ ಮೂರು ರೊಟ್ಟಿ ಬಂದಿದೆ. ಈ ರೊಟ್ಟಿಗೆ ಏನ್ ಹೇಳುದಂತ?
ಕರುಂ ಕುರುಂ.
ಕರಂ ಕೊರಂ ರೊಟ್ಟಿ.
ಕರುಂ ತಿಗಲ.
ಮತ್ತೆ ಇವರಿಗೆ ಮದ್ವೆಯಾಗಿ ಎರಡು ಮಕ್ಕಳಿದೆ, ಆದ್ರೂ ಅವರು
ಮಲ್ಲ ಬೋರಿ.
ಅವರೊಂದು ಚಿಕ್ಕ ಮಗು.
ಪಶು.
ಪಶು. ಮತ್ತೆ ಅವರ ಒಂದು ಚಿಕ್ಕ ಬೆಕ್ಕಿನ ಮರಿ ಉಂಟು, ಅದು ನಮ್ಮ ಹೊರಗಡೆ ಉಂಟು. ನೋಡಿ, ತೋರಿಸ್ತೀನಿ ಈಗ. ಅದೇ ನೋಡಿ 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 ನೋಡಿ. ಇದು ಇದರ ಹೆಸರು ಬಿಲ್ಲಿ, ಇದರ ಹೆಸರು ಮಲ್ಲಿ.
ಕಾಲಿನ ಅಡಿಗೆ ಬಿದ್ದಿದೆ.
ಒಮ್ಮೆ ಜಖಮ ಆಯ್ತು, ಆದ್ರೂ ರಿಕವರಿ ಆಗಿದೆ.
ಬನ್ನಿ ತಿನ್ನುವ.
ಮನಸ್ಸು ಮಗು ತರ.
ಜಬ್ಬು ಬರ್ತಿದ್ದಾರೆ ಇರಿ.
ಅದು ಲಸ್ಸಿ.
ಲಸ್ಸಿ.
ಜನನಿ ಜೀವದ.
ಅಲ್ಲಿ ಸಿಂಗರ್, ಅಲ್ಲಿ ಸಿಂಗರ್ ಅದು
ನೋಡಿ, ಸಿಂಗರ್ ಎಲ್ಲ ಇದ್ದಾರೆ.
ಅಲ್ಲಿ ಎಂತ?
ಅವ್ರು ಸ್ವಲ್ಪ ಆವಾಜ್ ಆಗ್ತಾರೆ, ನಮ್ಗೆ ಭಯ ಆಗ್ತದೆ. ನಾನ್ ಮತ್ತೆ ಎಂತ ಮಾಡುದು? ನಾವು ನಮ್ದು ಚಿಕ್ಕ ಚಿಕ್ಕ ಜೀವ ಅಲ್ಲ, ಹಾಗೆ ನಮ್ಗೆ ನೋಡಿ.
ಅಲ್ಲಿ ಎಡ್ಡ ನಾವು ಸಾಂಗ್ ಎಡ್ಡ
ನೋಡಿ, ಇವನ ಬೈಕ್ ನೋಡಿ, ಮೊನ್ನೆ ತಕೊಂಡಿದ್ದಾನೆ. ಬೇ ಅಶ್ವತ್ನ ಬೈಕ್ ಒಂದು. ಅಶ್ವತ್ ಮುರಣಿ ಮುಲ್ಪರ್ ದೋತೊಂದನೆ, ಒಂಜಿ ವಾಲಾಕ್ಸ್ ದೋತೊಂದನೆ. ಎಡ್ಡೆ ಉಂಡು ಬೈಕ್. ವಾಲಾಕ್ಸ್ the bike ಬುಕ. ಹಾ.
ಏತಿತ್ತ?
ಅವು ಹಾಗೆ ಕಾಸು ಅರ್ಜೆಂಟ್ ಇತ್ತನೆ, ಅಂಚ 15,000 ತಿಕ್ಕುದು.
ಉಂದು?
ಹಾ.
ಪಲ್ಸರ್ ಅತ್ತಂದು.
ಪಲ್ಸರ್ ಪಲ್ಸರ್ 15,000.
ಅರ್ನ ಗಾಡಿ ಉಂಟು.
ಆರ್ ನಂದುವೆ.
ಕಾರು ಇಡುವುದು.
ಅದು ಪ್ರದೀಪನೊಟ್ಟಿಗೆ. ಇದು ಇದು ಬೇರೆ.
ನನ್ನ
ಇದು ನಮ್ಮ ಧನ್ರಾಜ್ ಬೆರ್ನ ಗಾಡಿ.
ಅಲ ತಿನ್ಪುನಿ.
ಅಲೆ ಬತ್ತಿಂದು ಬತ್ತಿಂದು ಬತ್ತಿಂದು.
ಮೀನು ಕ್ಲೀನ್ ಮಾಡ್ತೀನದಲ್ಲ, ಮೀನು ಅಂಚನೆ ಉಂಟು, ಕ್ಲೀನ್ ಮಾಡ್ತೇನೆ.
ಅವು ಚೂರು ಮಿಕ್ಸ್ ಆನಾಗ ರಸ್ಕ್ ಆತಂಡು.
ಮಿಕ್ಸ್.
ಅವು ನಮ್ಮ ಅಶ್ವತ್ಥೇರ್ನ ಇನಿ ಅಡಿಗೆ. ಅಂಚ ಆರೊಂಚೂರು ಅಮಸರದಾರ್ ಅರ್ ದಾದ ಅನ್ಪಣೆ. ಅಂಚ ಹೋಟೆಲ್ ಡೈನ್ ಮಾತ ತುಯ್ಯರ ಆಪುಂಡ. ಅಲ್ಲೇ ಪಾಡೋಡ ಪಾಡೋಡ ಅಂದಕ್ಕೇನೊಂದು ಲೇರು ತೂಕ ಆರು ದಾದ ಪಾಡ್ ಬೇರು ತೂಕ. ಅಲ್ಲೇ.
ಯೂಟ್ಯೂಬರ್ಗೆ ಪಾಡೋಡ.
ಎಂಕ್ ಪಾಡೋರ್ ಚೆನ್ನ ಇತ್ತೆ. ನಮ್ಮ ಒಂಚೂರು ಏಕಡೆ ಒಂದು ಕ್ರೀಮ್ ಬನ್ ಬೊಕ್ಕ.
ಅವು ತಿಂದ ಲಲಿತ ತಿನ್ಲೇ ಪಾಡ ಎಡ್ಡ ತುಲೆ ಇರೇಗು ಅಂತೆ.
ಇದು ದಾದ ಮಾರೆ, ಅವ ನೀರುಳ್ಳಿ ಬೊಲ್ಲುಳ್ಳಿ ಎತ್ಲ ಉಂಡು. ಒಂಜಿ ಸ್ಟಾಕ್ ದಿರ್ದೇರು.
ನಮ್ಮ ರಂಜಿತ್ ರೊಟ್ಟಿ ಬರ ಬರ್ತಾ ಇದ್ದೀರಿ ನಮಕ್ ತಿನ್ನಿರಂದು.
ತುಂಬೆ ಸಮ ತಿಂತಾರಲ್ಲ.
ನಾವು ದಾದ ತಿಂತ ಮಲ್ಲಿಗೆ ದಾಲ ತಿಂತಿದ್ದ.
I S ಏನೇ ಸಂಬಲಿಂಗ. ಮತ್ತೆ ರಸಂ ರಸಂ ಮೀನಿನ ಸಾರು, ಮತ್ತೊಂದಕ್ಕೆ ಗಸಿ ಗಸಿ ಮೀನು ಸಾರು.
ಒಂದನ್ನು ಒಂಜಿ ತುಣ್ಣು ಅನ್ಕ ಮೀನು ನಮ್ಮ.
ಎಂಕ್ ಮೀನು ಹೊರ್ಚಿ.
ತುಂಡು ಅಂತ ತಿಂತದ್ದು.
ಹಾ, ಎಂಕ್ ಮೀನು ಹೊರ್ಚಿ, ಎಂಕ್ ಸಾರಿಯ.
ತುಂಡು ತುಂಡೆ ಇಡೀ.
ಬೊಕ್ಕ ಅಂಚಿ ಪೋಪುಜ ಅಂಚಿ ಪಂಡ ಎಂಕ್ಲೆನ ಒಂಜಿ ಇಂದು. ಓ ಅಂಸಾನಿ ಅವಳು ಪಂಡ ಒಂಜಿ ವಾಶ್ರೂಮ್ ಪನ್ಪೇರು, ಒಂಜಿ ಬೆಡ್ರೂಮ್, ಬಾತ್ರೂಮ್, ಬೆಡ್ರೂಮ್ ಮತ್ತು ಬಾತ್ರೂಮ್. ಪಂಡ ಎಂಕ್ಲ ಒಂಜಿ.
ಇರೆಗೊಂಚೂರು ಎಂಕೊಂಚೂರು.
ಹಾ, ಎಂಕ್ ಓ.
ಇರೆಗೊಂದು ಎಲ್ಲಿಯ ತುಂಡದ, ಎಂಕ್ ಮಲ್ಲ ತುಂಡದ ಬಲೆ.
ಮಲ್ಲ ಜೀವಾಗ ಮಲ್ಲ ತುಂಡು, ಎಲ್ಲಿಯ ಜೀವಾಗ ಎಲ್ಲಿಯ ತುಂಡು. ಅಂಚ ಆರು ಬೆದರೊಂದುಲ್ಲೇರು ಸೆಕೆಟ್.
ಬಲೆ ಬಲೆ ಕುಲ್ಲೆ ತಿನ್ಕ ಪಾಂಡ.
ಪಾಂಟ ಪರ್ಲಿ ಸೊಂಟ ಸರ್ತಾಪುಂಡು. ಪಾಂಟ ಮುಲುಂಡು. ಅಂಚ ಗೈಸ್, ದಾದ ಮನ್ಪುನೆ ಗೈಸ್, ಮಂಡೆಚ್ಚಾನಕ ಒಂಚೂರು.
ಬಂದು ಬಂತದ್ದು ತಿನ್ಲೆ ಬಲೆ.
ನಮ್ಮ ನಮ್ಮ ಒಂಜಿ ಪಿದೈದ ನೋಟ ತೋಜ. ಎಂಕ್ಲೆನ ರೂಮುದ ಪಿದೈದ ವಾತಾವರಣ ತೂಲೆ, ಏತ್ ಉಂಡು ತೂಲೆ, ಚೂಡು ತೂಲೆ. ಅಲ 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 ಅಲ. ಜನ ಮಾತ, ಜನ ಮಾತ ಇನಿ ಡ್ಯೂಟಿ ಪೋತೇರು, ಬರೋಡಾತೇರು ಏರಿ. ಎಂಕ್ಲೆನ ರೂಮುದ ಪಿದೈದ ಒಂಜಿ ಎಲ್ಯ ನೋಟ, ನೋಟದಲ್ಲಿ ಮಾಟ ಮೋಡಿ ಎಲ್ಲ ನೋಡಿ. Okay, bye guys. ನಮ್ಮ ಇಲ್ಲಾಗ ಇತ್ತುಂಟ ಪಿದಾಡೊಂದು ಇತ್ತನ ರೆಡಿ ಆದ್ ತುಳಿ ಹೆಲ್ಮೆಟ್ ಪಾಡೊಂದುಲ್ಲೇರು. ಇಲ್ಲಾಗ ಪೋಪುನ ವಾ ಖುಷಿ ತೆಲಿಕೆ ತುಲೆ. ನನ ಪ್ರತಿದಿನ ಇಲ್ಲಲ್ ಮಂತನ ಅಡಿಗೆ ಗಟ್ಟಿ ತಿನ್ನದು ಒಂಜಿ ಅರ್ಧ ಕಿಲೋ ಸಾಕ್ಸ್. ಹಾ, ಹಿರ್ನ ಸಾಕ್ಸ್ ಹೋಗಿ. ಕೊಡ್ಚ ಕೊಡ.
ಕೊರ್ಲೆ ಅರ್ಧ ಇಲ್ಲಡ ಅರ್ಧ ಇಲ್ಲ.
ಕಡೆ ಸಾಕ್ಸ್.
ಕೊರ್ಲೆ ಈರಂಜಿ ಮಾರ್ಲೆ ಸಂತೆ.
ಜಾಲಿ ಜಾಲಿ ಜಾಲಿ. ಆ ರೈಟ್, ಬರಡಿ ಬರಡಿ.
ಓಡಿ ಅಂಗಡಿ ತೋಗು.
Okay okay guys.
ಕಡ ಕೊರ್ಲೆ ವಿಡಿಯೋ.
ಇಲ್ಲ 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 ಇಲ್ಲ, ಹೋದ್ರು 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 ಹೋದ್ರು. ಚೂರು ಅಂಚಿಂಚ ಅಂಡ ಚೂರು ಆಮೇಲೆ ಬೂರುಲ ಭಾರಿ ಬಂಗಾರ ನೀನು.
ಜಾಗ್ರತೆ, ಯಾನ್ ನನ್ನ ಇಚ್ಚಿಂದ ನನ್ನ ನಿಕಲು ಬೇಜಾರು ಉಣಂತ ಕುಲ್ಲು.
ಆವು ಆವು.
ನನ್ನ ಮುಲ್ತೊಂದು ಕುಲ್ಲು ಚಾನ್ ಪೋಯ ಅಂದೆ.
ಅಂದು ಬೇಜಾರ ಬೇಜಾರ ಆಪುಂಡು ದಾದ ಅನ್ಪುನೆ.
ಶುಕ್ರವಾರ ಬರ್ಪೆ.
ಶುಕ್ರವಾರ ಆತೆ ಅದೇ ದಿನ ಗ್ಯಾಪ್.
ಉಣಂದ ಅಂಚ ಬರ ಉಪವಾಸ ನಾನು ಕಪುರ ಹಚ್ಚಿ.
ಸರಿ, ಓಕೆ, ಬಾಯ್.
ಬಾಯ್.
ಬಾಯ್.